ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ ನಿಮ್ಮೆಲ್ಲರನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ವಂದಿಸುವವನಾಗಿದ್ದೇನೆ. ಈ ದಿನದ ಸ್ವಲ್ಪ ಸಮಯದ ಧ್ಯಾನಕ್ಕೋಸ್ಕರ ನಾವೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಬನ ಪುಸ್ತಕ 42ನೇ ಅಧ್ಯಾಯ, ಅದರಲ್ಲಿ 2ನೇ ವಚನವನ್ನು ನಾವು ಓದಿಕೊಳ್ಳೋಣ. ಇಲ್ಲಿ ಭಕ್ತನಾಗಿರುವಂಥ ಯೋಬನು ದೇವರಿಗೆ ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿ ಅಂತಲೂ ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲವೆಂತಲೂ ತಿಳಿದುಕೊಂಡೇ ಇದ್ದೇನೆ ಎಂಬುದಾಗಿ. ಪ್ರಿಯ ದೇವಜನರೇ, ಇಲ್ಲಿ ಭಕ್ತನಾಗಿರುವಂಥ ಯೋಬನು ಹೇಳ್ತಾ ಇದ್ದಾನೆ, ದೇವರೇ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿ ಎಂಬುದಾಗಿ, ಯಾವ ಸಂಕಲ್ಪವೂ ಈ ಭೂಮಿಯ ಮೇಲೆ ಇರುವಂಥ ಯಾವ ಕೆಲಸಗಳು ನಿನಗೆ ಅಸಾಧ್ಯವಲ್ಲವೆಂಬುದಾಗಿ ನಾನು ತಿಳಿದುಕೊಂಡೇ ಇದ್ದೇನೆ ಎಂಬುದಾಗಿ. ಹಾಗಾದ್ರೆ ಈ ವಾಕ್ಯದ ಅರ್ಥ ಏನು ಎಂಬುದಾಗಿ ನಾವು ನೋಡೋದಾದ್ರೆ, ಇಲ್ಲಿ ಭಕ್ತನು ಹೇಳ್ತಾ ಇದ್ದಾನೆ ಕಡೆ ವಚನದಲ್ಲಿ ತಿಳಿದುಕೊಂಡೇ ಇದ್ದೇನೆ ಎಂಬುದಾಗಿ. ಇಲ್ಲಿ ಭಕ್ತನಾಗಿರುವಂಥ ಯೋಬನು, ದೇವರೇ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲೆ ಎಂಬುದಾಗಿ ನಾನು ತಿಳಿದುಕೊಂಡಿದ್ದೆ ಎಂಬುದಾಗಿ ಹೇಳ್ತಾ ಇಲ್ಲ, ತಿಳಿದುಕೊಳ್ಳುತ್ತೇನೆ ಎಂಬುದಾಗಿ ಹೇಳ್ತಾ ಇಲ್ಲ. ಇಲ್ಲಿ ಅವನು ಹೇಳ್ತಾ ಇದ್ದಾನೆ, ಸ್ವಾಮಿ, ನಾನು ತಿಳಿದುಕೊಂಡೇ ಇದ್ದೇನೆ, ಯಾವ ಕಾರ್ಯಗಳನ್ನು ನಾನು ಮರ್ತಿಲ್ಲ, ನೀನು ಅದ್ಭುತಗಳನ್ನು ನಡೆಸ್ತೀಯ, ನೀನು ಮಹತ್ ಕಾರ್ಯಗಳನ್ನು ನಡೆಸ್ತೀಯ, ನಿನಗೆ ಸಕಲ ಕಾರ್ಯಗಳನ್ನು ನೀನು ನಡೆಸಬಲ್ಲೆ, ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲ ಎಂಬುದಾಗಿ ನಾನು ಮರ್ತಿಲ್ಲ ಸ್ವಾಮಿ, ಅದನ್ನು ನಾನು ತಿಳಿದುಕೊಂಡೇ ಇದ್ದೇನೆ. ನೀನು ನನ್ನ ಸೃಷ್ಟಿ ಮಾಡಿದ ದಿನದಿಂದ, ನಾನು ನಿನ್ನನ್ನು ನಂಬಿದ ದಿನದಿಂದ, ನಿನಗೆ ನಂಬಿಗಸ್ತನಾಗಿ ನಡೆದುಕೊಳ್ಳುವುದಕ್ಕೆ ಶುರು ಮಾಡಿದ ದಿನದಿಂದ ಸ್ವಾಮಿ, ನಾನು ನಿನ್ನನ್ನು ನಂಬಿದ್ದೇನೆ. ಆ ನಂಬಿಕೆ ಏನಂದ್ರೆ, ನಿನ್ನಿಂದ ಅಸಾಧ್ಯ ಕಾರ್ಯಗಳು ಒಂದು ಇಲ್ಲ, ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲ ಎಂಬುದಾಗಿ ಇಲ್ಲಿ ಭಕ್ತನಾಗಿರುವಂಥ ಯೋಬನು ದೇವರಿಗೆ ಹೇಳ್ತಾ ಇದ್ದಾನೆ. ಪ್ರಿಯ ದೇವಜನರೇ, ಇಲ್ಲಿ ಈ ಮಾತನ್ನ ಯೋಬನು ಯಾವಾಗ ಹೇಳ್ತಾ ಇದ್ದಾನೆ? ಅವನಿಗಿರುವಂಥ ಎಲ್ಲ ಆಶೀರ್ವಾದಗಳು, ಅವನಿಗಿರುವಂಥ ಎಲ್ಲ ದನ, ಕುರಿ, ಒಂಟೆ, ಮೇಕೆಗಳು. ಯೋಬನ ಪುಸ್ತಕ 1ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಅಲ್ಲಿ ಯೋಬನ ಕುರಿತಾಗಿ ಅವನ ಚರಿತ್ರೆ ಬರೆಯಲ್ಪಟ್ಟಿದೆ. ಯೋಬನನ್ನ ದೇವರು ಯಾವ ರೀತಿಯಾಗಿ ಆಶೀರ್ವಾದ ಮಾಡಿದ, ಯೋಬನನ್ನ ದೇವರು ಯಾವ ರೀತಿಯಾಗಿ ಉನ್ನತವಾಗಿ ನಡೆಸಿದ, ಯೋಬನಿಗಿರುವಂಥ ಆಸ್ತಿಯ ಕುರಿತು, ಅವನಿಗೆ ಎಷ್ಟು ಪ್ರಾಣಿಗಳಿದ್ವು, ಎಷ್ಟು ಕುರಿಗಳಿದ್ವು, ಅವನಿಗೆ ಎಷ್ಟು ಸ್ವಾಸ್ಥ್ಯಗಳು ಇದ್ವು ಎಂಬುದಾಗಿ ಯೋಬನ ಪುಸ್ತಕ 1ನೇ ಅಧ್ಯಾಯ 1ನೇ ವಚನದಿಂದ ನಾವು 10ನೇ ವಚನದವರೆಗೂ ಓದೋದಾದ್ರೆ ಅಲ್ಲಿ ಅವನ ಆಸ್ತಿಯ ಕುರಿತಾಗಿ, ಅವನ ಆಶೀರ್ವಾದದ ಕುರಿತಾಗಿ ಬರೆಯಲ್ಪಟ್ಟಿದೆ. ಇಲ್ಲಿ ಯೋಬನು ಅವನಿಗೆ ಆಶೀರ್ವಾದ ಇದ್ದಾಗ, ಅವನು ಚೆನ್ನಾಗಿದ್ದಾಗ, ಅವನು ಹಾಲೆಲೂಯ ಆ ಅರಮನೆಯಲ್ಲಿ ಚೆನ್ನಾಗಿರುವಾಗ, ಎಲ್ಲ ಪರಿಸ್ಥಿತಿಗಳು ಚೆನ್ನಾಗಿರುವಾಗ ಈ ಮಾತನ್ನು ಅವನು ಹೇಳ್ತಾ ಇಲ್ಲ.
ಅವನು ಎಲ್ಲವನ್ನ ಕಳೆದುಕೊಂಡು, ಯೋಬನ ಪುಸ್ತಕ 42ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಯೋಬನು ಎಲ್ಲವನ್ನ ಕಳೆದುಕೊಂಡು, ತನ್ನ ಆಸ್ತಿ ಅಂತಸ್ತನ್ನ ಕಳೆದುಕೊಂಡು, ತನ್ನ ಹೆಂಡತಿ ಮಕ್ಕಳನ್ನ ಕಳೆದುಕೊಂಡು, ಅಷ್ಟೇ ಅಲ್ಲದೆ ಅವನಿಗಿರುವಂತ ಎಲ್ಲ ಆರೋಗ್ಯವನ್ನ ಕಳೆದುಕೊಂಡು ಇವತ್ತು ರೋಗಸ್ಥನಾಗಿ ಅವನು ಬೂದಿಯ ಮೇಲೆ ಕುತ್ಕೊಂಡು ಆ ಮಾತನ್ನ ದೇವರಿಗೆ ಹೇಳ್ತಾ ಇದ್ದಾನೆ, ಸ್ವಾಮಿ, ನೀನು ಸಕಲ ಕಾರ್ಯಗಳನ್ನ ನಡೆಸಬಲ್ಲಿ ಎಂಬುದಾಗಿ, ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲವೆಂದು ಎಂಬುದಾಗಿ ನಾನು ತಿಳಿದುಕೊಂಡೇ ಇದ್ದೇನೆ ಎಂಬುದಾಗಿ. ಪ್ರಿಯ ದೇವ ಜನರೇ, ಇವತ್ತು ಸುಖ ಬಂದಾಗ ನಾವು ದೇವರನ್ನ ಹೊಗಳ್ತೇವೆ. ಬಹಳ ಜನ ವಿಶ್ವಾಸಿಗಳು ಈ ಪ್ರಪಂಚದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಕ್ರೈಸ್ತರು ಸುಖ ಬಂದಾಗ, ಆಶೀರ್ವಾದಗಳು ಬಂದಾಗ, ಅವರ ಜೀವಿತದಲ್ಲಿ ಮೇಲಾದ ಕಾರ್ಯಗಳು ದೇವರು ಮಾಡಿದಾಗ, ಸ್ವಾಮಿ ನಿನ್ನಂಥ ದೇವರು ಯಾರಿಲ್ಲ, ನೀನು ಸಕಲ ಕಾರ್ಯಗಳನ್ನು ನಡೆಸುವುದಕ್ಕೆ ಯೋಗ್ಯನಾಗಿದ್ದಿ, ನಿನ್ನಿಂದ ಅಸಾಧ್ಯ ಕಾರ್ಯಗಳು ಯಾವುದೂ ಇಲ್ಲ ಸ್ವಾಮಿ, ನೀನು ದೊಡ್ಡವನು, ನೀನು ಪರಾಕ್ರಮಶಾಲಿ ಎಂಬುದಾಗಿ ನಾವು ದೇವರಿಗೆ ಸ್ತೋತ್ರ ಮಾಡ್ತೇವೆ. ಅದೇ ಕಷ್ಟಗಳು ಬಂದಾಗ, ಅಯ್ಯೋ ದೇವರೇ ನೀನು ಎಲ್ಲಿದ್ದಿ, ನಮ್ಮನ್ನ ಮರ್ತು ಬಿಟ್ಟಿದೆಯಲ್ಲ, ನಿನ್ನ ಪರಾಕ್ರಮ ಶಕ್ತಿ ಎಲ್ಲಿ, ನಿನ್ನ ಕಾರ್ಯಗಳು ಎಲ್ಲಿ, ನಮ್ಮನ್ನ ಕೈ ಬಿಟ್ಟಿಯಲ್ಲ ಎಂಬುದಾಗಿ ನಾವು ಪ್ರಶ್ನೆ ಮಾಡ್ತೀವಿ. ನೋಡ್ರಿ, ಈ ಕ್ರೈಸ್ತ ಜೀವಿತದಲ್ಲಿ ಮೂರು ತರದ ವಿಶ್ವಾಸಿಗಳು ಇರ್ತಾರೆ, ಮೂರು ತರದ ಭಕ್ತರು. ಒಂದನೇ ತರದ ವಿಶ್ವಾಸಿ ಸುಖ ಬಂದಾಗ ದೇವರಿಗೆ ಸ್ತೋತ್ರ ಮಾಡಿ, ಕಷ್ಟ ಬಂದಾಗ ದೇವರಿಗೆ ಪ್ರಶ್ನೆ ಮಾಡ್ತಾನೆ. ಎರಡನೇ ತರ ವಿಶ್ವಾಸಿ ಕಷ್ಟ ಬಂದಾಗ ದೇವರ ಹತ್ರ ಓಡಿ ಬರ್ತಾನೆ, ಸುಖ ಬಂದಾಗ ದೇವರನ್ನ ಮರ್ತು ಬಿಡ್ತಾನೆ. ಆದ್ರೆ ಮೂರನೇ ವಿಶ್ವಾಸಿ ಅವನು ಕಷ್ಟ ಬಂದಾಗ್ಲೂ ಸುಖ ಬಂದಾಗ್ಲೂ ದೇವರಿಗೆ ಸ್ತೋತ್ರ ಮಾಡುವವನಾಗಿರ್ತಾನೆ. ದೇವರಿಗೆ ಬೇಕಾಗಿರೋದು ಒಂದನೇ ತರದ ವಿಶ್ವಾಸಿ ಅಲ್ಲ, ದೇವರಿಗೆ ಬೇಕಾಗಿರೋದು ಎರಡನೇ ತರ ವಿಶ್ವಾಸಿ ಅಲ್ಲ. ದೇವರಿಗೆ ಬೇಕಾಗಿರೋದು ಎಂಥ ವಿಶ್ವಾಸಿಗಳೆಂದರೆ ಕಷ್ಟದಲ್ಲಿಯೂ ಸುಖದಲ್ಲಿಯೂ ದೇವರಿಗೆ ಸ್ತೋತ್ರ ಮಾಡುವಂಥ ವಿಶ್ವಾಸಿಗಳು ದೇವರಿಗೆ ಬೇಕಾಗಿದ್ದಾರೆ. ಪ್ರಿಯ ದೇವ ಜನರೇ, ಇವತ್ತು ಭಕ್ತನಾದಂಥ ಯೋಬನ ಕುರಿತಾಗಿ ನಾವು ನೋಡುವುದಾದ್ರೆ, ಭಕ್ತನ ಜೀವಿತ ನಾವು ನೋಡುವುದಾದ್ರೆ, ಆ ಯೋಬನ ಒಂದು ಲೈಫನ್ನು ನಾವು ನೋಡುವುದಾದ್ರೆ, ಆತನು ಸುಖ ಬಂದಾಗಲೂ ದೇವರಿಗೆ ಸ್ತೋತ್ರ ಮಾಡಿದನು, ಕಷ್ಟ ಬಂದಾಗಲೂ ದೇವರಿಗೆ ಸ್ತೋತ್ರ ಮಾಡಿದನು. ಸುಖ ಬಂದಾಗಲೂ ದೇವರಿಗೆ ಸ್ತೋತ್ರ ಮಾಡಿದ, ಕಷ್ಟ ಬಂದಾಗಲೂ ದೇವರಿಗೆ ಸ್ತುತಿ ಮಾಡ್ತಾ ಇದ್ದಾನೆ. ಯಾಕಂದ್ರೆ ಅವನಷ್ಟು ಯಥಾರ್ಥವಂತನಾದಂಥ ಮನುಷ್ಯ ಈ ಭೂಮಿಯ ಮೇಲೆ ಇಲ್ಲ ಎಂಬುದಾಗಿ ಸ್ವತಃ ದೇವರೇ ಅವನ ಕುರಿತಾಗಿ ಸಾಕ್ಷಿಯನ್ನ ಕೊಡ್ತಾ ಇದ್ದಾನೆ. ಯೋಬನ ಒಂದು ಗುಣಲಕ್ಷಣಗಳನ್ನ ಒಂದನೇ ಅಧ್ಯಾಯದಲ್ಲಿ ನಾವು ನೋಡುವುದಾದ್ರೆ, ಅಲ್ಲಿ ಯೋಬನು ಭಯಭಕ್ತಿ ಉಳ್ಳವನಾಗಿದ್ದ, ಯಥಾರ್ಥವಂತನಾಗಿದ್ದ, ನಂಬಿಗಸ್ತನಾಗಿದ್ದ, ಹಾಲೆಲೂಯ, ಕೆಟ್ಟದನ್ನ ನಿರಾಕರಿಸ್ತಾ ಇದ್ದ. ಈ ನಾಲ್ಕು ಗುಣಗಳು ಯೋಬನಲ್ಲಿ ಇರುವಂತ ಗುಣಗಳಾಗಿದೆ ಎಂಬುದಾಗಿ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ. ಪ್ರಿಯ ದೇವಜನರೇ, ಇಲ್ಲಿ ಭಕ್ತನಾಗಿರುವಂತ ಯೋಬ ಹೇಳ್ತಾನೆ, ದೇವರನ್ನ ಅವನು ಅರ್ಥ ಮಾಡಿಕೊಂಡು, ದೇವರನ್ನ ತಿಳಿದು, ದೇವರು ಎಂಥವನು ಎಂಬುದಾಗಿ ಅವನು ಹತ್ರದಿಂದ ನೋಡಿ ಹೇಳ್ತಾನೆ, ಸ್ವಾಮಿ, ನೀನು ಸಕಲ ಕಾರ್ಯಗಳನ್ನ ನಡೆಸಬಲ್ಲಿ ಎಂಬುದಾಗಿ ನಾನು ಅಂದುಕೊಂಡಿದ್ದೇನೆ. ದೇವರೇ ಸ್ವಾಮಿ, ಇವತ್ತು ನಾನು ಬೂದಿ ಮೇಲೆ ಕೂತಿರಬಹುದು, ಇವತ್ತು ನನ್ನ ಮೈಯೆಲ್ಲ ಗಾಯ ಆಗಿರ್ಬೋದು, ಇವತ್ತು ನನ್ನ ಮೈ ಮೇಲೆ ಹುಣ್ಣುಗಳು ಆಗಿರಬಹುದು, ಇವತ್ತು ನಾನು ಆಸ್ತಿ ಅಂತಸ್ತನ್ನ ಕಳೆದುಕೊಂಡಿರ್ಬೋದು, ಇವತ್ತು ನಾನು ಹೆಂಡತಿ ಮಕ್ಕಳನ್ನ ಕಳೆದುಕೊಂಡಿರ್ಬೋದು, ಎಲ್ಲರೂ ನನ್ನನ್ನ ಹಾಲೆಲೂಯ ಹೊರಗಡೆ ಹಾಕಿರ್ಬೋದು, ಇವತ್ತು ನಾನು ಭೂಮಿಯ ಮೇಲೆ ಹಾಲೆಲೂಯ ಮಣ್ಣಿನ ಮೇಲೆ ಧೂಳಿನ ಮೇಲೆ ಬೂದಿಯ ಮೇಲೆ ಕೂತಿರ್ಬೋದು. ಆದ್ರೆ ಸ್ವಾಮಿ, ಈ ಧೂಳಿನಿಂದ ಈ ಬೂದಿಯಿಂದ ನೀನು ಮತ್ತೆ ನನ್ನನ್ನ ಮೇಲೆ ಎತ್ತಲು, ಮತ್ತೆ ಅದೇ ಆಶೀರ್ವಾದ ನನಗೆ ಕೊಡಲು, ಮತ್ತೆ ನಾನು ಕಳೆದುಕೊಂಡಂತ ಎಲ್ಲ ಆಶೀರ್ವಾದಗಳನ್ನ ವರದಾನಗಳನ್ನ ಕೊಡಲಿಕ್ಕೆ ನೀನು ಶಕ್ತನಾಗಿದ್ದಿ ಎಂಬುದಾಗಿ ದೇವರೇ ನಾನು ನಂಬುತ್ತಾ ಇದ್ದೇನೆ. ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿ ಎಂಬುದಾಗಿ, ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲ ಎಂಬುದಾಗಿ ಸ್ವಾಮಿ ನಾನು ತಿಳಿದುಕೊಂಡೇ ಇದ್ದೇನೆ, ಅದನ್ನು ಮರ್ತಿಲ್ಲ ನಾನು ಎಂಬುದಾಗಿ ಭಕ್ತನಾದಂಥ ಯೋಬ ಇಲ್ಲಿ ಹೇಳ್ತಾ ಇದ್ದಾನೆ. ಪ್ರಿಯ ದೇವಜನರೇ, ಇವತ್ತು ಕಷ್ಟಗಳು ಬಂದಾಗ, ಕಣ್ಣೀರುಗಳು ಬಂದಾಗ, ವೇದನೆಗಳು ಬಂದಾಗ ನಮಗೊಬ್ಬ ದೇವರಿದ್ದಾನೆ, ನಮ್ಮನ್ನ ಕಾಪಾಡಲಿಕ್ಕೆ ಆತನು ತನ್ನ ದೂತರನ್ನ ಕಳುಹಿಸ್ತಾನೆ, ಆತನ ಧರ್ಮದ ಬಲಗೈಯನ್ನ ನಮಗೆ ಚಾಚುತ್ತಾನೆ, ನಮಗೊಬ್ಬ ದೇವರು ಇದ್ದಾನೆ ಎಂಬುದಾಗಿ ನಾವು ಮರೆತು ಬಿಡ್ತೇವೆ. ಇವತ್ತು ಕ್ರೈಸ್ತರಿಗೆ, ಅನೇಕ ಕ್ರೈಸ್ತರಿಗೆ, ವಿಶ್ವಾಸಿಗಳಿಗೆ ಅವರ ಜೀವನದಲ್ಲಿ ಕಷ್ಟಗಳು ಬರುವಾಗ ನಮಗೊಬ್ಬ ದೇವರಿದ್ದಾನೆ ನಮ್ಮನ್ನ ಕಾಪಾಡಲಿಕ್ಕೆ ಎಂಬುದಾಗಿ ಅವರು ಮರೆತು ಬಿಡ್ತಾರೆ. ಆದರೆ ಇಲ್ಲಿ ಭಕ್ತನಾಗಿರುವಂತ ಯೋಬ ಹೇಳ್ತಾನೆ, ಸ್ವಾಮಿ ನಾನು ನಿನ್ನನ್ನು ಮರ್ತಿಲ್ಲ, ನೀನು ಅಸಾಧ್ಯ ಕಾರ್ಯಗಳನ್ನ ಮಾಡುತ್ತಿ ಎಂಬುದಾಗಿ ನಾನು ದೇವರೇ ಅದನ್ನು ಮರ್ತಿಲ್ಲ ಸ್ವಾಮಿ. ಯೋಬನು ಬಹಳವಾಗಿ ದೇವರನ್ನ ಅನುಭವದಿಂದ ತಿಳಿದುಕೊಳ್ತಾ ಇದ್ದ. ಒಬ್ಬ ಅನುಭವ ಇರುವಂತ ಭಕ್ತನ ಬಾಯಿಂದ ಬರುವಂತ ಮಾತುಗಳು ನೋಡ್ರಿ, ಹೇಳ್ತಾನೆ, ಸ್ವಾಮಿ ಈಗಲೂ ನೀನು ಸಕಲ ಕಾರ್ಯಗಳನ್ನ ನಡೆಸಬಲ್ಲಿ ಎಂಬುದಾಗಿ ನಾನು ತಿಳಿದುಕೊಂಡೇ ಇದ್ದೇನೆ ಸ್ವಾಮಿ, ಮರ್ತಿಲ್ಲ. ನನ್ನ ಆಶೀರ್ವಾದಗಳನ್ನ ನಾನು ಕಳ್ಕೊಂಡೆ ಅಂತ ಹೇಳಿ ದೇವರು ನನ್ನನ್ನ ಕೈ ಬಿಟ್ಬಿಟ್ಟ, ಇನ್ನು ದೇವರಿಗೆ ನನ್ನನ್ನ ಮೇಲೆ ಎತ್ತಲಿಕ್ಕೆ ಆಗಲ್ಲ ಅಂತ ನಾನು ಮರ್ತಿಲ್ಲ ಸ್ವಾಮಿ. ನಾನು ಆ ರೀತಿಯಾಗಿ ತಿಳಿದುಕೊಂಡಿಲ್ಲ, ನಾನು ಈಗಲೂ ಕೂಡ ತಿಳಿದುಕೊಂಡೇ ಇದ್ದೇನೆ, ಈಗಲೂ ಕೂಡ ನಂಬುತ್ತಾ ಇದ್ದೇನೆ, ನಿನ್ನ ಕೈಯಿಂದ ಯಾವ ಸಂಕಲ್ಪವೂ ಅಸಾಧ್ಯವಲ್ಲ ಎಂಬುದಾಗಿ. ಪ್ರಿಯ ದೇವಜನರೇ, ನಾವು ನಂಬಿರುವಂಥ ದೇವರಿಂದ ಯಾವ ಕಾರ್ಯಗಳು ಅಸಾಧ್ಯವಲ್ಲ. ದೇವರಿಗೆ ಅಸಾಧ್ಯ ಕಾರ್ಯಗಳು ಒಂದೂ ಇಲ್ಲ. ಇಸ್ರಾಯೇಲ್ ಜನರಿಗೆ ದೇವರು ಕೇಳ್ತಾನೆ, ನನ್ನಿಂದ ಯಾವುದಾದ್ರೂ ಅಸಾಧ್ಯ ಕಾರ್ಯಗಳು ಇದೆಯೋ? ಖಂಡಿತವಾಗಿ ದೇವರಿಗೆ ಅಸಾಧ್ಯ ಕಾರ್ಯಗಳಿಲ್ಲ. ಇವತ್ತು ನನ್ನಿಂದ, ನಿನ್ನಿಂದ, ಇವತ್ತು ಮನುಷ್ಯರಿಂದ, ಇವತ್ತು ಹಣದಿಂದ, ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಆಗದೆ ಇರುವಂಥ ಕೆಲಸಗಳನ್ನ ದೇವರು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಿಯ ದೇವರ ಮಗುವೆ, ಇವತ್ತು ನಿನ್ನ ಜೀವನದಲ್ಲಿ ಯೋಬನಿಗೆ ಬಂದಂಥ ಪರಿಸ್ಥಿತಿಗಳು ನಿನ್ನ ಜೀವನದಲ್ಲಿ ನೀನು ಹಾದು ಹೋಗುತ್ತಾ ಇರಬಹುದು, ನಿನ್ನ ಜೀವನದಲ್ಲಿ ನೀನು ಕಷ್ಟಗಳನ್ನು ಅನುಭವಿಸ್ತಾ ಇರಬಹುದು, ನಿನ್ನ ಜೀವನದಲ್ಲಿ ನೀನು ದೊಡ್ಡ ಚಿಂತೆಯಲ್ಲಿ ಇರಬಹುದು, ನಿನ್ನ ಜೀವನದಲ್ಲಿ ಯೋಬನು ಅನುಭವಿಸಿದಂಥ ದೊಡ್ಡ ದೊಡ್ಡ ನಷ್ಟಗಳನ್ನ ನಿನ್ನ ಕೆಲಸ ಕಾರ್ಯಗಳಲ್ಲಿ, ನಿನ್ನ ಬಿಸ್ನೆಸ್ಗಳಲ್ಲಿ, ನಿನ್ನ ವ್ಯವಹಾರಗಳಲ್ಲಿ ನೀನು ಅನುಭವಿಸ್ತಾ ಇರ್ಬೋದು. ಆದರೆ ನಿನಗೆ ಒಂದು ನಂಬಿಕೆ ಇರಬೇಕು, ನನ್ನ ದೇವರು ಸಕಲ ಕಾರ್ಯಗಳನ್ನು ನಡೆಸಬಲ್ಲುವುದಕ್ಕೆ ನನ್ನ ದೇವರಿಗೆ ಯಾವ ಸಂಕಲ್ಪವೂ ಅಸಾಧ್ಯವಲ್ಲ ಎಂಬುದಾಗಿ ನೀನು ನಂಬಿಕೆಯಿಂದ ಅರಿಕೆ ಮಾಡುವುದಾದರೆ, ನಂಬಿಕೆಯಿಂದ ಪ್ರಾರ್ಥನೆ ಮಾಡುವುದಾದರೆ, ನಂಬಿಕೆಯಿಂದ ದೇವರಿಗೆ ಈ ಮಾತನ್ನು ಹೇಳುವುದಾದರೆ, ನಿನ್ನ ವ್ಯವಹಾರಗಳಲ್ಲಿ, ನಿನ್ನ ಬಿಸ್ನೆಸ್ಗಳಲ್ಲಿ ನೀನು ಹಾಲೆಲೂಯ ಅನುಭವಿಸ್ತಿರುವಂತಹ ಹಾಲೆಲೂಯ ನಷ್ಟಗಳಲ್ಲಿ, ವೇದನೆಗಳಲ್ಲಿ, ದುಃಖ, ರೋಗ ರುಜಿನಗಳಲ್ಲಿ ದೇವರು ಅದ್ಭುತ ಮಾಡಲಿಕ್ಕೆ ಇವತ್ತು ಶಕ್ತನಾಗಿದ್ದಾನೆ. ಹಾಗಾಗಿ ಎಂಥ ಸಮಯ ಬಂದಾಗಲೂ ಕೂಡ, ಎಂಥ ಕಷ್ಟಗಳು ಬಂದಾಗಲೂ ಕೂಡ, ಕಣ್ಣೀರುಗಳು ಬಂದಾಗಲೂ ಕೂಡ, ವೇದನೆಗಳು ಬಂದಾಗಲೂ ಕೂಡ ನಾವು ನಂಬಿಕೆಯಿಂದ ಇರಬೇಕು, ನಂಬಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ಯಾವ ಪ್ರಾರ್ಥನೆ? ಸ್ವಾಮಿ, ಈಗಲೂ ನೀನು ಕಾರ್ಯಗಳನ್ನು ಮಾಡ್ತೀಯಾ, ಈಗಲೂ ನಿನಗೆ ಅಸಾಧ್ಯ ಕಾರ್ಯಗಳು ಯಾವುದು ಇಲ್ಲ, ನಿನ್ನ ಯಾವ ಸಂಕಲ್ಪವು ನಿನಗೆ ಅಸಾಧ್ಯವಲ್ಲ ಎಂಬುದಾಗಿ ಈಗಲೂ ಕೂಡ ನಾನು ತಿಳಿದುಕೊಂಡೇ ಇದ್ದೇನೆ ಸ್ವಾಮಿ, ಅದನ್ನು ಮರ್ತಿಲ್ಲ, ಮರೆಯೋದು ಇಲ್ಲ ಎಂಬುದಾಗಿ ನಾವು ನಂಬಿಕೆಯಿಂದ ಇರುವವರಾಗಿರಬೇಕು. ಇಲ್ಲಿ ಯೋಬ ಎಲ್ಲವನ್ನ ಕಳ್ಕೊಂಡ ತಕ್ಷಣ ದೇವರನ್ನು ಮರ್ತಿಲ್ಲ. ಎಲ್ಲವನ್ನ ಕಳ್ಕೊಂಡ ತಕ್ಷಣ ಅವನು ನಂಬಿಕೆಯನ್ನ ಕಳ್ಕೊಂಡ್ಲಿಲ್ಲ. ಪ್ರಿಯ ದೇವ ಜನರೇ, ಇವತ್ತು ಕ್ರೈಸ್ತರಾದಂತ ನಾವು ಏನ್ ಮಾಡ್ತೇವೆ? ಬಹಳ ಸಲ ನಮಗಿರುವಂತ ಎಲ್ಲ ಆಶೀರ್ವಾದಗಳನ್ನ ನಾವು ಕಳ್ಕೊಂಡ ತಕ್ಷಣ ನಮಗೆ ಒಂದ್ ಕಡೆ ಲಾಸ್ ಆಗ್ತಾ ಇದೆ, ವ್ಯವಹಾರಗಳಲ್ಲಿ ನಮಗೆ ಲಾಭಗಳು ಆಗ್ತಾ ಇಲ್ಲ, ನಷ್ಟಗಳು ಆಗ್ತಾ ಇದೆ, ನಮ್ಮ ಕೈಯಲ್ಲಿರುವಂಥ ದುಡಿಮೆಗಳು ನಮ್ಮ ಕೈ ಬಿಟ್ಟು ಹೋಗ್ತಾ ಇದೆ, ನಮಗೆ ರೋಗ ರುಜಿನಗಳು ಬರ್ತಾ ಇದೆ, ಇನ್ನೇನು ಸಾವಿನ ಹಾಸಿಗೆಯಲ್ಲಿ ನಾವು ಮಲಗಿದ್ದೇವೆ ಅಂದ ತಕ್ಷಣ ಅಯ್ಯೋ ನಾನು ಎಲ್ಲವನ್ನ ಕಳ್ಕೊಂಡ್ಬಿಟ್ಟೆ ಎಂಬುದಾಗಿ ಅವರು ಯೇಸುವಿನ ಮೇಲಿರುವಂಥ ನಂಬಿಕೆಯನ್ನು ಕೂಡ ಕಳ್ಕೊಂಡ್ಬಿಡ್ತಾರೆ ಅಲ್ಲಿ. ಆದ್ರೆ ಇಲ್ಲಿ ಯೋಬ ಎಲ್ಲವನ್ನ ಕಳ್ಕೊಂಡ ನಿಜ, ಹಣವನ್ನ ಕಳ್ಕೊಂಡ, ಆಸ್ತಿಯನ್ನ ಕಳ್ಕೊಂಡ, ಅಂತಸ್ತನ್ನ ಕಳ್ಕೊಂಡ, ತನ್ನ ಮಕ್ಕಳನ್ನ, ಹೆಂಡತಿಯನ್ನ ಕಳ್ಕೊಂಡ, ಆತನ ಸ್ವಂತ ಆರೋಗ್ಯವನ್ನ ಕಳ್ಕೊಂಡ, ಬೂದಿಯ ಮೇಲೆ ಕೂತ್ಕೊಂಡು ಹಾಲೆಲೂಯ ತನ್ನ ಜೀವಿತವನ್ನ ಬರಿದು ಮಾಡಿಕೊಂಡು ಎಲ್ಲವನ್ನ ಕಳ್ಕೊಂಡ್ರು ಕೂಡ ಅವನು ತನ್ನ ನಂಬಿಕೆಯನ್ನ ಕಳ್ಕೊಂಡ್ಲಿಲ್ಲ. ಅವನು ಹೇಳ್ತಾನೆ, ಬೂದಿಯ ಮೇಲೆ ಕೂತ್ಕೊಂಡಂತ ಯೋಬ, ಯೋಚನೆ ಮಾಡ್ರಿ, ಹಾಲೆಲೂಯ, ಯೋಬ ಬೂದಿ ಮೇಲೆ ಕೂತ್ಕೊಂಡಿದ್ದ. ಒಂದನೇ ಅಧ್ಯಾಯದಲ್ಲಿ ಯೋಬನ ಜೀವಿತ ನಾವು ನೋಡುವುದಾದ್ರೆ, ಆತನು ಬಂಗಾರದ ಹಾಲೆಲೂಯ ತಟ್ಟೆಯಲ್ಲಿ ಊಟ ಮಾಡುವಂತ ವ್ಯಕ್ತಿ, ಸಾವಿರಾರು ಹಾಲೆಲೂಯ ದನ ಕುರಿಗಳು ಒಂಟೆಗಳು, ನೂರಾರು ಸೇವಕರು ಇಟ್ಟುಕೊಂಡಂತ ದೊಡ್ಡ ಶ್ರೀಮಂತನಾದಂಥ ವ್ಯಕ್ತಿ ಇವತ್ತು ಎಲ್ಲವನ್ನ ಕಳೆದುಕೊಂಡು ಬೂದಿಯ ಮೇಲೆ ಕೂತ್ಕೊಂಡು ಹಾಲೆಲೂಯ ತನ್ನ ಮೈ ಮೇಲೆ ಬೂದಿಯನ್ನ ಹಾಕಿಕೊಂಡು ಚಿಪ್ಪನ್ನ ತೆಗೆದುಕೊಂಡು ಮೈಯನ್ನ ಕೆರ್ಕೊಳ್ತಾ ಅವನು ದೇವರಿಗೆ ಹೇಳ್ತಾ ಇದ್ದಾನೆ, ಸ್ವಾಮಿ, ನೀನು ಸಕಲ ಕಾರ್ಯಗಳನ್ನ ನಡೆಸಬಲ್ಲೆ ಎಂಬುದಾಗಿ ನಾನು ತಿಳಿದುಕೊಂಡಿದ್ದೇನೆ. ಯಾವ ಸಂಕಲ್ಪವು ನಿನಗೆ ಅಸಾಧ್ಯವಲ್ಲ ಎಂಬುದಾಗಿ ನಾನು ತಿಳಿದುಕೊಂಡೇ ಇದ್ದೇನೆ, ಅದನ್ನು ಮರ್ತಿಲ್ಲ ಸ್ವಾಮಿ.
ಇವತ್ತು ನಾನು ಬೂದಿ ಮೇಲೆ ಕೂತ್ಕೊಂಡಿರ್ಬೋದು, ಇವತ್ತು ನನ್ನ ಆಸ್ತಿಯನ್ನು ನಾನು ಕಳ್ಕೊಂಡಿರ್ಬೋದು, ಇವತ್ತು ನನ್ನ ಆರೋಗ್ಯವನ್ನು ನಾನು ಕಳ್ಕೊಂಡಿರ್ಬೋದು, ಇವತ್ತು ನನ್ನ ಮಕ್ಕಳನ್ನ, ಸೇವಕರುಗಳನ್ನ, ಹೆಂಡತಿಯನ್ನ ನಾನು ಕಳ್ಕೊಂಡಿರ್ಬೋದು, ಸ್ನೇಹಿತರು ನನ್ನನ್ನು ದೂರ ತಳ್ಳಿರ್ಬೋದು, ಎಲ್ಲರೂ ನೀನು ತಪ್ಪು ತಪ್ಪು ಮಾಡಿದ್ದಿ, ನೀನು ತಪ್ಪಿಗಸ್ತ ಎಂಬುದಾಗಿ ನನ್ನನ್ನು ದೂಷಣೆ ಮಾಡ್ತಿರ್ಬೋದು. ಆದರೂ ಕೂಡ ದೇವರೇ, ನನ್ನ ಹೃದಯದಲ್ಲಿ ಒಂದು ನಂಬಿಕೆ ಇದೆ, ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿ ಎಂಬುದಾಗಿ ನಾನು ನಂಬ್ತಾ ಇದ್ದೇನೆ. ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲ ಎಂಬುದಾಗಿ ದೇವರೇ ನಾನು ತಿಳಿದುಕೊಂಡೇ ಇದ್ದೇನೆ. ಅದನ್ನು ನಾನು ಮರ್ತಿಲ್ಲ ಸ್ವಾಮಿ, ಮರ್ತಿಲ್ಲ, ಮರೆಯೋದು ಇಲ್ಲ ಎಂಬುದಾಗಿ ಒಬ್ಬನು ಹೇಳ್ತಾರೆ. ಪ್ರಿಯ ದೇವ ಜನರೇ, ಇವತ್ತು ನಿಮ್ಮ ಜೀವನದಲ್ಲಿ ನಷ್ಟಗಳು ಅನುಭವಿಸುವಾಗ, ಕಷ್ಟ, ರೋಗ, ರುಜಿನಗಳು, ಬಾಧೆಗಳು, ಸಂಕಟಗಳು ಬರುವಾಗ, ಸ್ವಂತ ಜನರು ನಿಮ್ಮನ್ನು ನಿಂದಿಸುವಾಗ, ಸ್ವಂತ ಸ್ನೇಹಿತರು ನಿಮ್ಮನ್ನು ದೂರ ತಳ್ಳುವಾಗ, ಸ್ವಂತ ಸಂಬಂಧಿಕರು ನಿಮ್ಮನ್ನ ದೂರ ತಳ್ಳುವಾಗ ದೇವರಿಗೆ ಹೇಳ್ರಿ, ಸ್ವಾಮಿ ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ. ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲ ಎಂಬುದಾಗಿ ನಾನು ತಿಳಿದುಕೊಂಡಿದ್ದೇನೆ ಸ್ವಾಮಿ. ಹಾಲೆಲೂಯ. ನಿನ್ನಿಂದ ಅಸಾಧ್ಯ ಕಾರ್ಯಗಳು ಒಂದೇ ಇಲ್ಲ. ಇವತ್ತು ನಾನು ನೀನು ನಂಬಿರುವಂಥ ದೇವರು ಆತನು ಅದ್ಭುತ ಸ್ವರೂಪ, ಅದ್ಭುತ ಮಾಡುವಂಥ ಕರ್ತನು, ಆಲೋಚನ ಕರ್ತನು. ಆತನಿಗೆ ಮಿಗಿಲಾದ ಕಾರ್ಯಗಳು ಒಂದು ಇಲ್ಲ. ಆತನ ಗಣನೆಗೆ ಬಾರದೆ ಇರುವಂಥ ಸಂಗತಿಗಳು ಈ ಭೂಮಿ ಮೇಲೆ ಯಾವುದೂ ಇಲ್ಲ. ಈ ಭೂಮಿ ಮೇಲೆ ನಡೆಯುತ್ತಿರುವಂಥ ಪ್ರತಿಯೊಂದು ಘಟನೆಗಳು ನಾನು ನಂಬಿರುವಂಥ ಯೇಸು ಸ್ವಾಮಿಗೆ ಗೊತ್ತು. ಅದರೆಲ್ಲ ಕಂಟ್ರೋಲ್ಗಳು ಯೇಸು ಸ್ವಾಮಿಯ ಕೈಯಲ್ಲಿದೆ. ಪ್ರಿಯ ದೇವಜನರೇ, ಇವತ್ತು ನಾವು ಕೂಡ ಎಲ್ಲವನ್ನ ಕಳೆದುಕೊಂಡ್ರೂ ಕೂಡ ಹಲ್ಲೆಲೂಯ, ನಾವು ದೇವರಿಗೆ ಹೇಳಬೇಕು, ಸ್ವಾಮಿ ನೀನು ಸಕಲ ಕಾರ್ಯಗಳನ್ನು ನಡೆಸಬಲ್ಲಿ ಎಂಬುದಾಗಿ ನಾನು ಅಂದುಕೊಂಡಿದ್ದೇನೆ. ಯಾವ ಸಂಕಲ್ಪವೂ ನಿನಗೆ ಅಸಾಧ್ಯವಲ್ಲ ಎಂತಲೂ ನಾನು ತಿಳಿದುಕೊಂಡೇ ಇದ್ದೇನೆ. ಪ್ರಿಯ ದೇವಜನರೇ, ಯಾವ ಮನುಷ್ಯನ ಬಾಯಲ್ಲಿ ಸುಖ ಬಂದಾಗ ಹೇಳೋದಲ್ಲ. ಪ್ರಿಯ ದೇವಜನರೇ, ನಮಗೆ ಸುಖ ಬಂದಾಗ ದೇವರಿಗೆ ಸ್ತೋತ್ರ ಮಾಡೋದು ಬಹಳ ಈಸಿ, ಅದೆಲ್ಲರೂ ಮಾಡ್ತಾರೆ. ಆದರೆ ಕಷ್ಟಗಳು ಬಂದಾಗ, ಎಲ್ಲ ಪರಿಸ್ಥಿತಿಗಳು ನಮಗೆ ಎದುರಾಗಿ ಬರುವಾಗ ನಾವು ದೇವರಿಗೆ ಹೇಳಬೇಕು, ಸ್ವಾಮಿ ನಾನು ಟೆನ್ಷನ್ ಮಾಡ್ಕೊಳ್ತಾ ಇಲ್ಲ, ನೋ ಪ್ರಾಬ್ಲಮ್, ಮತ್ತೆ ನಾನು ಕಳೆದುಕೊಂಡಂತ ಎಲ್ಲ ಆಶೀರ್ವಾದಗಳನ್ನ ಕೊಡುವುದಕ್ಕೆ ನೀನು ಶಕ್ತನಾಗಿದ್ದೆ ಎಂಬುದಾಗಿ ನಾನು ನಂಬ್ತಾ ಇದ್ದೇನೆ. ನಾನು ಕಳೆದುಕೊಂಡಂತ ಕೆಲಸವನ್ನ, ನಾನು ಕಳೆದುಕೊಂಡಂತ ಆರೋಗ್ಯವನ್ನ, ನಾನು ಕಳೆದುಕೊಂಡಂತ ಎಲ್ಲ ಹಣಕಾಸನ್ನ, ನಾನು ಕಳೆದುಕೊಂಡಂತ ಎಲ್ಲ ಮೇಲಾದ ಕುಂದಿಲ್ಲದ ವರದಾನಗಳನ್ನ, ನಾನು ಕಳೆದುಕೊಂಡಂತ ಎಲ್ಲ ವಸ್ತುಗಳನ್ನ, ನನಗೆ ನಷ್ಟವಾದಂತ ಪ್ರತಿಯೊಂದು ಕಾರ್ಯಗಳನ್ನ ಮತ್ತೆ ನೀನು ನಡೆಸಬಲ್ಲಿ ಎಂಬುದಾಗಿ, ಮತ್ತೆ ನಿನಗೆ ಯಾವ ಸಂಕಲ್ಪವೂ ಅಸಾಧ್ಯವಲ್ಲ, ಅದೆಲ್ಲವನ್ನ ತಿರುಗಿ ಎರಡರಷ್ಟು ಕಟ್ಟಿಕೊಡ್ತೀಯ ಎಂಬುದಾಗಿ ನಾನು ನಂಬುತ್ತಾ ಇದ್ದೇನೆ, ನಾನು ತಿಳಿದುಕೊಂಡೇ ಇದ್ದೇನೆ ಎಂಬುದಾಗಿ ಇವತ್ತು ನೀನು ನಂಬಿಕೆಯಿಂದ ಹೃದಯದಲ್ಲಿ ನಂಬಿ ಅರಿಕೆ ಮಾಡುವುದಾದರೆ ದೇವರು ಖಂಡಿತವಾಗಿ ನಿನ್ನ ಜೀವನದಲ್ಲಿ ಅದ್ಭುತಗಳನ್ನು ಮಾಡ್ತಾನೆ. ಯೋಬನಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ಈ ಎಲ್ಲ ಆಸ್ತಿ ಅಂತಸ್ತು ದೇವರೇ ಕೊಟ್ಟಿದ್ದು, ದೇವರೇ ಕಸ್ಕೊಂಡಿದ್ದು. ದೇವರಿಗೆ ಮನಸ್ಸಿದ್ರೆ, ದೇವರು ಮನಸ್ಸು ಮಾಡಿದ್ರೆ ಎಲ್ಲ ಕಾರ್ಯಗಳನ್ನು ಮತ್ತೆ ಕೊಡ್ತಾನೆ, ಎಲ್ಲ ಆಶೀರ್ವಾದ ತಿರುಗಿ ಕಟ್ಟಿ ಕೊಡ್ತಾನೆ. ನಾನು ಕಳೆದುಕೊಂಡಂತ ಎಲ್ಲ ಆಶೀರ್ವಾದಗಳನ್ನು ಮತ್ತೆ ತಿರುಗಿ ಕೊಡಲಿಕ್ಕೆ ನನ್ನ ದೇವರು ಶಕ್ತನಾಗಿದ್ದಾನೆ ಎಂಬುದಾಗಿ ಯೋಬನು ನಂಬಿದ. ಅವನು ನಂಬಿಕೆಯಿಂದ ಹೇಳಿದ ರೀತಿ 42ನೇ ಅಧ್ಯಾಯ ನಾವು ಓದ್ತಾ ಬರೋದಾದರೆ, ದೇವರು ಅಲ್ಲಿ ಅವನು ಕಳೆದುಕೊಂಡಂಥ ಎಲ್ಲ ಆಶೀರ್ವಾದಗಳನ್ನು ಡಬಲ್ ಆಗಿ ಎರಡರಷ್ಟು ಮಾಡಿಕೊಟ್ಟ. ಪ್ರಿಯ ದೇವಜನರೇ, ಇವತ್ತು ನಾವು ನೀವುಗಳು ನಂಬಿಕೆಯಿಂದ ಇರುವುದಾದರೆ ಎಂಥ ಸಂದರ್ಭದಲ್ಲಿಯೂ ಕೂಡ ದೇವರಿಗೆ ನಾವು ನೆಗೆಟಿವ್, ನಕಾರಾತ್ಮಕವಾಗಿ ಮಾತನಾಡಬಾರದು. ಎಂಥ ಸಂದರ್ಭ ಬಂದರೂ, ಅದು ನಾವು ಬೀದಿಗೆ ಬಂದರೂ ಕೂಡ, ಹಾಲೆಲೂಯ, ಯೋಬನ ಪರಿಸ್ಥಿತಿ ಇವತ್ತು ನಮಗೆ ನಿಮಗೆ ಒಂದು ವೇಳೆ ಬರುವುದಾದರೆ ಯೋಬನ ಹಾಗೆ ನಾವು ಯಥಾರ್ಥವಾಗಿ ಇರ್ತೇವಾ ಎಂಬುದಾಗಿ ಇವತ್ತು ನಮ್ಮನ್ನ ನಿಮ್ಮನ್ನ ನಾವೇ ಪರೀಕ್ಷೆ ಮಾಡಿಕೊಳ್ಬೇಕು. ಪ್ರಿಯ ದೇವ ಜನರೇ, ನಾವು ಯೋಬನಂತೆ ಯಥಾರ್ಥವಂತರಾಗಿ ಒಂದು ನಂಬಿಕೆಯಲ್ಲಿ ಇರೋಣ. ಇವತ್ತು ನಾವು ನೀವು ನಂಬಿದ ದೇವರು ಅದ್ಭುತ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಈ ನಮ್ಮ ದೇವರು ಯೇಸು ಕ್ರಿಸ್ತನು ಈ ವಾಕ್ಯವನ್ನು ಕೇಳುವಂಥ ಪ್ರತಿಯೊಬ್ಬೊಬ್ಬರ ಹೃದಯದಲ್ಲಿ ಅದ್ಭುತಗಳನ್ನು ಮಾಡಲಿ. ಈ ವಾಕ್ಯವನ್ನು ಕೇಳುವಂಥ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಮೇಲುಗಳನ್ನು ಮಾಡಲಿ. ಈ ವಾಕ್ಯವನ್ನು ಕೇಳುವಂಥ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲಿ ಎಂಬುದಾಗಿ ನಾನು ನಿಮ್ಮನ್ನು ಯೇಸುವಿನ ನಾಮದಲ್ಲಿ ಹಾರೈಸ್ತಾ ಇದ್ದೇನೆ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮೆಲ್ಲರನ್ನ ಹೇರಳವಾಗಿ ಆಶೀರ್ವಾದ ಮಾಡಲಿ. ಆಮೇನ್.